Welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ ಕೂಡ ಸಬ್ಸ್ಕ್ರೈಬ್, ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮನೆ ಬಾಡಿಗೆದಾರರು ಮತ್ತು ಮನೆಯ ಮಾಲೀಕತ್ವ ಹೊಂದುವುದು ಸಾಧ್ಯವೇ? ನೋಡೋಣ ಏನು ಅಂತ. ಸುಪ್ರೀಂ ಕೋರ್ಟ್ ಕೊಟ್ಟಿರುವ ತೀರ್ಪು ಏನು ಅದು ನೋಡೋಣ, ಬನ್ನಿ ತಿಳಿದುಕೊಳ್ಳೋಣ. ಆಸ್ತಿ ಮಾಲೀಕರ ಹಕ್ಕುಗಳನ್ನು ರಕ್ಷಿಸುವ ಸಲುವಾಗಿ ಬಲವಾದ ಹೇಳಿಕೆಯಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಯಾವುದೇ ಬಾಡಿಗೆದಾರರು ಅವರು 5 ವರ್ಷ ಅಥವಾ 50 ವರ್ಷಗಳ ಬಾಡಿಗೆ ಮನೆಯಲ್ಲಿ ಎಷ್ಟು ಕಾಲ ವಾಸಿಸುತ್ತಿದ್ದರೂ ಪ್ರತಿಕೂಲ ಸ್ವಾಧೀನದ ಮೂಲಕ ಆ ಆಸ್ತಿಯ ಮಾಲೀಕತ್ವವನ್ನು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಜ್ಯೋತಿ ಶರ್ಮಾ ವರ್ಸಸ್ ವಿಷ್ಣು ಗೋಯಲ್ ಪ್ರಕರಣದ ನ್ಯಾಯಾಲಯವು ಈ ತೀರ್ಪನ್ನು ನೀಡಿತು. ಭೂಮಿ ಮಾಲೀಕರು ಮತ್ತು ಬಾಡಿಗೆದಾರರ ನಡುವಿನ ವರ್ಷಗಳ ಗೊಂದಲ ಮತ್ತು ವಿವಾದಗಳನ್ನು ಕೊನೆಗೊಳಿಸಿತು. ದೆಹಲಿಯಲ್ಲಿ ಪ್ರಕರಣ ಪ್ರಾರಂಭವಾಯಿತು. ಅಲ್ಲಿ ಭೂಮಾಲೀಕ ಜ್ಯೋತಿ ಶರ್ಮಾ ತನ್ನ ಬಾಡಿಗೆದಾರ ವಿಷ್ಣು ಗೋಯಲ್ ವಿರುದ್ಧ 30 ವರ್ಷಗಳಿಗೂ ಹೆಚ್ಚು ಕಾಲ ತನ್ನ ಆಸ್ತಿಯಲ್ಲಿ ವಾಸಿಸುತ್ತಿದ್ದ ವಿರುದ್ಧ ಹೊರಹಾಕುವ ಪ್ರಕರಣವನ್ನು ದಾಖಲಿಸಿದರು. 1980ರ ದಶಕದಿಂದಲೂ ಅವರು ಯಾವುದೇ ಅಡೆತಡೆ ಇಲ್ಲದೆ ಅಲ್ಲಿಯೇ ವಾಸಿಸುತ್ತಿದ್ದರು. ಬಾಡಿಗೆ ಪಾವತಿಸುವುದನ್ನು ನಿಲ್ಲಿಸಿದ್ದರು ಮತ್ತು ಮನೆ ಮಾಲೀಕರು ಬಲವಾದ ಕ್ರಮ ಕೈಗೊಳ್ಳಲಿಲ್ಲ. ಆದ್ದರಿಂದ ಪ್ರತಿಕೂಲ ಸ್ವಾಧೀನದ ಸಿದ್ಧಾಂತದ ಅಡಿಯಲ್ಲಿ ಅವರು ಸರಿಯಾದ ಮಾಲೀಕರಾಗಿದ್ದಾರೆ ಎಂದು ಗೋಯಲ್ ವಾದಿಸಿದರು. ಬಾಡಿಗೆದಾರನೊಬ್ಬ ಮಾಲೀಕರ ಅನುಮತಿ ಪಡೆಯದೆ ಮನೆ ಪ್ರವೇಶಿಸುತ್ತಾನೆ. ಅಂತಹ ಸ್ವಾಧೀನದಿಂದ ಮನೆ ಬಾಡಿಗೆದಾರನ ಪಾಲಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ವಿವರಿಸಿದೆ. ಈ ಪ್ರಕರಣದಲ್ಲಿ ದೆಹಲಿಯ ವಿಷ್ಣು ಗೋಯಲ್ ಎನ್ನುವವರು 30 ವರ್ಷ ಬಾಡಿಗೆ ಮನೆಯಲ್ಲಿ ವಾಸವಿದ್ದರಿಂದ ಮನೆಯ ತೆರವು ಮಾಡುವಂತೆ ಭೂಮಾಲೀಕರಾದ ಜ್ಯೋತಿ ಶರ್ಮಾ ಮೊಕದ್ದಮೆ ಹೂಡಿದ್ದರು. 1980ರಿಂದ ಯಾವುದೇ ಅಡೆತಡೆ ಇಲ್ಲದೆ ಮನೆಯಲ್ಲಿ ವಾಸವಿದ್ದ ಬಳಿಕ ಗೋಯಲ್ ಬಾಡಿಗೆ ಪಾವತಿಸುವುದನ್ನು ನಿಲ್ಲಿಸಿದರು. ಹೀಗಾಗಿ ಮನೆ ಮಾಲೀಕರು ತಮ್ಮ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಈ ಮನೆ ತಮ್ಮದಾಗಿದೆ ಎಂದು ಗೋಯಲ್ ವಾದಿಸಿದರು. 1963ರ ಭೂ ಪರಿಮಿತಿ ಕಾಯ್ದೆ ಅನುಸಾರ ಯಾರೇ ಮನೆ ಬಾಡಿಗೆದಾರರು ಮಾಲೀಕರ ಅನುಮತಿ ಇಲ್ಲದೆ 12 ವರ್ಷ ವಾಸವಾಗಿದ್ದಲ್ಲಿ ಆ ಮನೆಯ ಮೇಲೆ ಹಕ್ಕು ಸ್ಥಾಪಿಸಬಹುದೆಂಬ ಕಾನೂನಿನ ಆಧಾರದಲ್ಲಿ ಗೋಯಲ್ ಮನೆ ಮೇಲೆ ಹಕ್ಕು ಮಂಡಿಸಿದರು. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching guys.